ಈ ಬದುಕಿದೆಯಲ್ಲ, ಭಾಳ ದೊಡ್ಡ ಪಾಠ ಕಲಿಸಿದೆ. ರಂಗಭೂಮಿ ಅನ್ನೋದು ನನಗೆ ಆತ್ಮಸ್ಥೈರ್ಯವನ್ನು ಕೊಟ್ಟಿದೆ. ಬದುಕಿನ ಆತ್ಮಸ್ಥೈರ್ಯ ಕೊಟ್ಟದ್ದು ರಂಗಭೂಮಿ. ಬದುಕಿ ಬದುಕಬೇಕು ಅನ್ನೋದು ಕಿಚ್ಚು ಕೊಟ್ಟದ್ದು ರಂಗಭೂಮಿ. ಏನೋ ಮಾಡಬೇಕು, ಹೊಸದೇನೋ ಮಾಡಬೇಕು ಅನ್ನೋದು ಕೊಟ್ಟದ್ದು ರಂಗಭೂಮಿ. ಇಲ್ಲ, ಊಟಕ್ಕೋಸ್ಕರ ನಾಟಕ ಮಾಡಿದ್ದೀನಿ, ಎಣ್ಣೆಗೋಸ್ಕರ ನಾಟಕ ಮಾಡಿದ್ದೀನಿ ಸರ್. ಏನೂ ಕೆಲಸ ಇಲ್ಲ ಅಂಬ ಇವತ್ತು ಅದಕ್ಕೋಸ್ಕರ ನಾಟಕ ಮಾಡಿದ್ದೀನಿ ಅಂತ ಹೇಳಿದ್ದೆ. ಗಣಪತಿ ಗೌಡ ಅಂತ ಇದ್ದೆ. ಗಣಪ ಹೆಂಗಾದೆ ಅಂತ ಆಮೇಲೆ ಹೇಳ್ತೀನಿ ಅಂತ ಹೇಳಿದೆ. ಈಗ ಶುರು ಆಗತ್ತೆ ನಾನು ಗಣಪತಿ ಗೌಡನಿಂದ ಗಣಪ ಆದ ಬಗೆ ಹೇಗೆ ಅಂತ. ಡ್ರಾಮಾ ಜೂನಿಯರ್ ನಾನು ಬರೀ ಆಡಿಷನ್ ಮಾತ್ರ ಮಾಡಿದೆ. ನೆಕ್ಸ್ಟ್ ಶೋ ರಿಯಾಲಿಟಿ ಶೋನೇ ಕಾಮಿಡಿ ಕಿಲಾಡಿ. ಹೊಸ ಶೋ ಅದು, ಇಡೀ ಕರ್ನಾಟಕಕ್ಕೆ ಹೊಸ ಶೋ. ಬಹುಶಃ ಬೇರೆ ಕಡೆಯಲ್ಲಿ ಬಂದಿದ್ದು ಗೊತ್ತಿಲ್ಲ, ಬೇರೆ ಬೇರೆ ಭಾಷೆಯಲ್ಲೆಲ್ಲೋ ಬಂದಿರ್ಬೋದು, ಆದರೆ ಕನ್ನಡಕ್ಕೆ ಹೊಸ ಶೋ ಕಾಮಿಡಿ ಕಿಲಾಡಿ. ಅದಕ್ಕೊಂದು ಅದಕ್ಕೆ ಆಡಿಷನ್ಗೆ ನಾನು ಇರ್ತೀನಿ. ಶರಣಯ್ಯ ಸರು ಒಂದಿಷ್ಟು ಇನ್ಸ್ಟ್ರಕ್ಷನ್ಗಳನ್ನ ಕೊಟ್ಟು ನಮ್ಮನ್ನೆಲ್ಲ ಆಡಿಷನ್ ಕರ್ ಕಳಿಸಿರ್ತಾರೆ. ಹೋಗಿ ಇಡೀ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಹೋಗಿ ಅಲ್ಲಿ ಪಬ್ಲಿಸಿಟಿ ಅವರ ಜಿ ಕನ್ನಡದವರೇ ಮಾಡ್ತಾರೆ. ಅಲ್ಲಿ ಹೋಗಿ ಒಂದು ದಿನ ಆ ಸ್ಕೂಲಲ್ಲೋ ಅಥವಾ ಕಾಲೇಜಲ್ಲೋ ಇನ್ಯಾವುದೋ ದೊಡ್ಡ ಸಭಾಂಗಣದಲ್ಲೋ ಕೂತ್ಕೊಂಡು ಆಡಿಷನ್ ಮಾಡ್ತೀವಿ. ದೊಡ್ಡ ದೊಡ್ಡ ಕ್ಯೂಗಳಿರ್ತದೆ, ನೂರಾರು ಸಾವಿರಾರು ಜನ ಬಂದಿರ್ತಾರೆ. ನಮಗೆ ಬೆಳಗ್ಗೆ ಶುರು ಮಾಡೋ ಆಡಿಷನ್ ಶುರು ಮಾಡಿದ್ರು ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆ ಎಲ್ಲ ಆಗೋದು. ಹಂಗೆ ಆಡಿಷನ್ಗಳನ್ನ ಮಾಡಿದ್ದೀವಿ. ಬೇಕಾಗಿರೋದು ಒಂದು ಹದಿನೆಂಟು ಇಪ್ಪತ್ತು ಜನ ಆದರೂ ಕೂಡ ಇಡೀ ಕರ್ನಾಟಕ ನಾವು ಅದನ್ನು ಇಂಟರ್ವ್ಯೂ ಮಾಡೋದಕ್ಕೆ ಹೋಗಲೇಬೇಕು ಅನಿವಾರ್ಯ. ಹಾಗೆ ಆಯ್ಕೆ ಆಯ್ಕೆಯ ಪ್ರೋಸೆಸ್ ಇದೆಯಲ್ಲ, ಅಲ್ಲಿ ಮಕ್ ಅವ್ರಿಗೆ ನಾವು ಏನು ಕೇಳಬೇಕು, ಅವ್ರು ನಮ್ಗೆ ಹೇಗೆ ರಿಯಾಕ್ಟ್ ಮಾಡಬೇಕು ಅನ್ನೋದು ಭಾಳ ಮುಖ್ಯ. ಅಲ್ಲಿ ಇಲ್ಲಿ ಬರೀ ಕಾಮಿಡಿ ಆಗಿರೋದ್ರಿಂದ ಅವ್ರು ಎಷ್ಟು ಕಾಮಿಡಿ ಮಾಡ್ತಾರೆ, ನಾವು ಕಾಮಿಡಿಗೆ ಅವರಲ್ಲಿ ಕಾಮಿಡಿ ಬರುವ ಹಾಗೆ ನಾವು ಎಷ್ಟೆಲ್ಲ ಪ್ರಶ್ನೆಗಳನ್ನ ಕೇಳ್ತೀವಿ, ಯಾವ್ಯಾವ ಆ್ಯಂಗಲಿಂದ ಅವ್ರನ್ನ ಅವ್ರ ಅವರಲ್ಲಿರುವ ಕಾಮಿಡಿಗಳನ್ನು ಅಥವಾ ಆ್ಯಕ್ಟಿಂಗನ್ನು ನಾವು ತೆಗೆಸೋಕೆ ಪ್ರಯತ್ನ ಪಡ್ತೀವಿ. ಅವರ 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 ಪರ್ಸ್ನಲ್ ಲೈಫ್ಗಳಿಗೆ ಕೆದಕಿ ಅವ್ರು ಅಲ್ಲಿಂದ ನಮ್ಗೆ ಏನು ಆನ್ಸರ್ಗಳು ಬರ್ತದೆ, ಅವ್ರ ಅಭಿನಯಕ್ಕೆ ಸಂಬಂಧಪಟ್ಟ ಹೆಂಗೆ ಆನ್ಸರ್ಗಳು ಬರ್ತದೆ, ಅಥವಾ ಈ ಎಷ್ಟು ಫಾಸ್ಟಾಗಿ ರಿಯಾಕ್ಟ್ ಮಾಡ್ತಾರೆ, ಈ ಎಲ್ಲ ಕಾರಣಗಳನ್ನಿಟ್ಕೊಂಡು ಈ ಎಲ್ಲ ಅಂಶಗಳನ್ನಿಟ್ಟುಕೊಂಡು ಒಬ್ಬ ಹುಡುಗನೋ ಅಥವಾ ಹುಡುಗಿನೋ ಒಂದು ಒಂದು ಈ ಈ ಈ ಒಂದು ಏಜಿಗೆ ಬಂದಂತಹ ಒಂದು ಇಪ್ಪತ್ತು ಹದಿನೆಂಟು ಅಥವಾ ಇಪ್ಪತ್ತು ವರ್ಷ ಮೇಲ್ಪಟ್ಟವ್ರಿಗೆ ಆಡಿಷನ್ ಮಾಡ್ತೀವಿ. ಕರ್ನಾಟಕಾದ್ಯಂತ ಆಡಿಷನ್ಗಳಾದಮೇಲೆ ಅದು ಮೆಗಾ ಆಡಿಷನ್ ಅಂತ ಮಾಡೋರು. ಅದು first first round, second round, third round ಹೀಗೆಲ್ಲ ಇರೋದು. ಫಸ್ಟ್ ರೌಂಡು ಒಂದಿಷ್ಟು ಜನ ಫಿಲ್ಟರ್ ಆಗ್ತಾರೆ, ಅದಾದಮೇಲೆ ಸೆಕೆಂಡ್ ರೌಂಡಿಗೆ ಒಂದಿಷ್ಟು ಜನ ಬರ್ತಾರೆ, ಅದಾದಮೇಲೆ ಥರ್ಡ್ ರೌಂಡಿಗೆ ಬರ್ತಾರೆ. ಅಲ್ಲಿ ಮೆಗಾ ಆಡಿಷನ್ ಅಂತ ಶುರು ಆಗತ್ತೆ. ಅಲ್ಲೊಂದಿಷ್ಟು ಫಿಲ್ಟ್ರಾಗೆಲ್ಲ ಹೋಗ್ತಾರೆ. ಈ ಮೆಗಾ ಆಡಿಷನಲ್ಲಿ ಒಂದು ಹದಿನೈದು ಇಪ್ಪತ್ತು ಜನ ಇದೆ ಅಂತಂದ್ರೆ ಮೂವತ್ತು ಜನ ಇಟ್ಕೊಡ್ತಾರೆ. ಅವ್ರಿಗೆಲ್ಲ ಪ್ರತಿಯೊಬ್ಬರಿಗೂ ಕೂಡ ಇಂಡಿವಿಜುವಲ್ ಆಗಿ ಸೋಲೋ ಪರ್ಫಾರ್ಮೆನ್ಸನ್ನು ಮಾಡಿಸ್ತಾ ಹೋಗ್ತೀವಿ. ಆಗ ಬಂದಂತಹ ಬ್ಯಾಚ್ಗಳಲ್ಲಿ ಶಿವರಾಜ್ ಕೇರ್ಪೇಟೆ, ನಯನ, ಜಿ ಜಿ, ದಿವ್ಯಾ, ಈ ಮುತ್ತುರಾಜು, ಮಿಮಿಕ್ರಿ ರಾಜು, ಹಿಂಗೆ ಒಂದಿಷ್ಟು ಎಂಟತ್ತ ಅನೀಶ, ಹಿತೇಶ, ಈಗ ಅವರೆಲ್ಲ ದೊಡ್ಡ ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ ಎಲ್ಲ. ಹಿತೇಶ, ಅನೀಶ್ ಅಂತ ಒಂದು ದೊಡ್ಡ ದಸ್ಕತ್ ಅಂತ ಒಂದು ಸಿನಿಮಾ ಮಾಡಿ ಡೈರೆಕ್ಟ್ ಮಾಡಿದ್ದಾರೆ. ಹಾಗೆ ಆಗ ಒಂದು ಬ್ಯಾಚು ಒಂದಿಷ್ಟು ಜನರನ್ನ ಮೆಗಾ ಆಡಿಷನ್ ಆಗುತ್ತೆ, ಅದರಲ್ಲಿ ಫಿಲ್ಟರ್ ಆಗಿ ಒಂದು ಹತ್ತು ಹದಿನೆಂಟು ಜನ ಉಳ್ಕೋತಾರೆ. ಆ ಹತ್ತು ಹದಿನೆಂಟು ಜನ ಉಳ್ಕೊಂಡು ಹೆಸರು ಈಗ ನಾನು ಹೇಳಿದ್ನಲ್ಲ, ಅವರಷ್ಟು ಜನ ಇದ್ದಾರೆ. ಇವರಿಗೆ ನೆಕ್ಸ್ಟು ಸ್ಕಿಟ್ಗಳನ್ನ ನಾವು ಮಾಡಿಸ್ಬೇಕು. ಅಲ್ಲಿ ಜಡ್ಜ್ಗಳು ಜಗ್ಗಣ್ಣ, ರಕ್ಷಿತಾ ಮೇಡಮ್, ಯೋಗರಾಜ್ ಭಟ್ರು. ಆಗ ಅಲ್ಲಿ ನಾನು ಬಹುಶಃ ಅಲ್ಲಿ ಇಬ್ಬರೇ ಮೆಂಟ್ರ್ ಇದ್ವಿ, ನಾನು ಮತ್ತು ಪ್ರಭುರಾಜ್ ಅಂತ ಇಬ್ಬರು ಮೆಂಟ್ರ್ ಇದ್ವಿ. ನಾವು ಒಬ್ಬೊಬ್ಬರು ನಾಲ್ಕು ನಾಲ್ಕು ಸ್ಕ್ರಿಪ್ಟ್ಗಳನ್ನ ಮಾಡಿಸ್ಬೇಕಾಗಿತ್ತು, ಡೈರೆಕ್ಟ್ ಮಾಡಬೇಕಾಗಿತ್ತು. ಅಲ್ಲಿ ನಾವು ಸೆಟ್ಟು, ಪ್ರಾಪರ್ಟಿ, ಕಾಸ್ಟ್ಯೂಮು, ಮ್ಯೂಸಿಕ್ಕು ಈ ಥರದಷ್ಟು ಫೈನಲ್ ಮಾಡಿ ಒಂದು ಔಟ್ಪುಟ್ ಕೊಟ್ಟು, ಅದಾದಮೇಲೆ ಡೈರೆಕ್ಷನ್ ಟೀಮ್ ಬಂದು ಕೂತ್ಕೊಂಡು ನೋಡುತ್ತೆ. ನೋಡಾದಮೇಲೆ ಅವರೊಂದಿಷ್ಟು ಕರೆಕ್ಷನ್ ಹೇಳ್ತಾರೆ, ಮತ್ತೆ ಆ ಕರೆಕ್ಷನ್ ಮಾಡಿ ಮತ್ತೆ ಪುನಃ ಅದನ್ನು ಶೋ ಮಾಡಿಸ್ಬೇಕು, ಪ್ರದರ್ಶನ ಕೊ ಅಥವಾ ಅಥವಾ ಶೋ ಮಾಡಿಸಿ ಶೂಟ್ ಮಾಡ್ತಾರೆ. ಈ ಪ್ರೋಸೆಸ್ಸಲ್ಲಿ ಆವಾಗ ಹೊಸದಾಗಿರೋದ್ರಿಂದ ನಮಗದು ಹೆಂಗೆ ವರ್ಕ್ ಆಗುತ್ತೆ, ಅದು ಯಾವ ಮಟ್ಟಕ್ಕೆ ಅದು ನುಗ್ಗಿಸ್ತದೆ ಅಂತೂ ಯಾವ ಅಂದಾಜು ಕೂಡ ಇರಲಿಲ್ಲ. ಬಹುಶಃ ನಾವು ಬೆಳಿಗ್ಗೆ ಒಂಬತ್ತು ಹತ್ತು ಗಂಟೆಗೆ ರಿಹರ್ಸಲ್ ಶುರು ಮಾಡಿದವರು ಬೆಳಗಿನ ಜಾವ ನಾಲ್ಕು ಗಂಟೆ ತನಕ ರಿಹರ್ಸಲ್ ಮಾಡ್ತಿದ್ವಿ. ಮತ್ತು ರಾತ್ರಿಗೆ ಇದು ಯಾವುದು ಈ ಸ್ಕಿಟ್ ಚೆನ್ನಾಗಿಲ್ಲ ಅಂತಂದರೆ ಮತ್ತೆ ಪುನಃ ಚೇಂಜ್ ಮಾಡಿ ಆ ರಾತ್ರಿ ರಾತ್ರಿ ಬೆಳಗಿನ ಜಾವ ನಾಲ್ಕು ಗಂಟೆ ತನಕ ರಿಹರ್ಸಲ್ ಮಾಡಿಸಿ ಮಾರನೇ ದಿನ ಶೂಟು. ಅಂಥ ಕಷ್ಟ, ಆ ರೇಂಜಲ್ಲಿ ನಾವು ಕಷ್ಟಪಟ್ಟು ಕಟ್ಟಿದಂತಹ ಒಂದು ಫಸ್ಟ್ ಕಾಮಿಡಿ ಕಿಲಾಡಿ. ಆವಾಗ ಟಿ ಆರ್ ಪಿ ಈ ಈ ಹದಿನಾಲ್ಕು ಹದಿನಾಲ್ಕಿತ್ತು, ಅಂದರೆ ಹೈಯೆಸ್ಟ್ ಟಿ ಆರ್ ಪಿನೇ ಆ ಫಸ್ಟ್ ಸೀಸನ್ಗೆ ಬಂದದ್ದು. ಅಲ್ಲಿ ಈ ಈ ಜಿ ಜಿ ಆಗಲಿ ಅಥವಾ ನಮ್ಮ ಹೇ ಶಿವರಾಜ್ ಕೆ ಆರ್ ಪೇಟೆ ಆಗಲಿ, ಅವ್ರಿಗೂ ಕೂಡ ಅದು ಹೊಸದೇ ಅದು. ಅವರು ಯಾಕಂದರೆ ಅವ್ರಿಗೂ ಇದು ಹೆಂಗೆ ವರ್ಕ್ ಆಗುತ್ತೆ ಅನ್ನೋದು ಅವ್ರಿಗೂ ಕೂಡ ಜ್ಞಾನ ಇಲ್ಲ. ನಾ ನಮಗೆ ನಮಗೆ ನಾನು ಅಷ್ಟರೊಳಗೆ ಒಂದು ಥಿಯೇಟ್ರಲ್ಲಿ ಒಂದಿಷ್ಟು ಕೆಲಸ ಮಾಡಿರೋದ್ರಿಂದ, ನಿರ್ದೇಶನ ಮಾಡಿರೋದ್ರಿಂದ ಆ ಆ ಕಾಮಿಡಿ ಅನ್ನೋದು ಹೇಗೆ ಸೆನ್ಸ್ ಆಗುತ್ತೆ ಅನ್ನೋದು ಈ ಎಲ್ಲ ಕಾರಣದಿಂದ ಒಂದು ಸ್ಕಿಟ್ ಹೇಗೆ ಬರಬೇಕು, ಹೇಗೆ ವರ್ಕ್ ಆಗಬೇಕು, ಹೇಗೆ ಪಂಚ್ಗಳು ಜಾಸ್ತಿ ಹೆಂಗೆ ವರ್ಕ್ ಮಾಡಬೇಕು, ಈ ಎಲ್ಲ ಇಟ್ಟುಕೊಂಡು ಕೆಲಸ ಮಾಡ್ತಾ ಹೋದ್ವಿ. ಬಹುಶಃ ಅಲ್ಲಿ ನನ್ನ ಹೆಸರು ರಕ್ಷಿತಾ ಮೇಡಮ್ ಬಾಯಲ್ಲೇ ಫಸ್ಟ್ ಟೈಮು ಗಣಪತಿ ಇದ್ದದ್ದು ಗಣಪ ಗಣಪ ಅಂತ ಕರೆಯೋಕ್ಕೆ ಶುರು ಮಾಡಿದ್ರು. ಆಗ ನಾನು ಅಲ್ಲಿಂದ ಗಣಪ ಆಗ್ತಾ ಹೋದೆ. ಅದಾದಮೇಲೆ ಮತ್ತೆ ಎರಡನೇ ಸೀಸನ್ನು ಡ್ರಾಮಾ ಜೂನಿಯರು. ಈ ಡ್ರಾಮಾ ಜೂನಿಯರ್ ಮಕ್ಕಳ ಜೊತೆ ಕೆಲಸ ಮಾಡೋದಿದೆಯಲ್ಲ, ಅದು ಭಯಂಕರ ಕಷ್ಟವಾದ ಕೆಲಸ. ಸೆಕೆಂಡ್ ಸೀಸನಲ್ಲಿ ಡ್ರಾಮಾ ಜೂನಿಯರ್ ಸೆಕೆಂಡ್ ಸೀಸನಲ್ಲಿ ನಾನು ಕೆಲಸ ಮಾಡೋಕ್ಕೆ ಶುರು ಮಾಡಿದೆ. ಅಲ್ಲಿಂದ ಫಸ್ಟ್ ಸೀಸನು ಕಾಮಿಡಿ ಕಿಲಾಡಿಯಿಂದ ಕಂಟಿನ್ಯೂಸ್ ಆಗಿ drama junior, comedy Kiladi, drama junior, comedy Kiladi, come ಹೆಚ್ಚು ಕಮ್ಮಿ ಎಂಟೊಂಬತ್ತು ವರ್ಷ ಈಗ ಕೊನೆ ಕೊನೆ ತನಕ.
ಅಲ್ಲಿಂದ ಕೆಲಸ ಮಾಡ್ತಾ ಬಂದೆ. ಇದು ಭಾಳ ದೊಡ್ಡ ನನ್ನ ಬದುಕಿನಲ್ಲಿ ಆದಂತಹ ಭಯಂಕರ ದೊಡ್ಡ ಬದಲಾವಣೆಗಳು. ನಾನು ಇವತ್ತೇನಾದರೂ ಸಣ್ಣ ಪುಟ್ಟ ಹೆಸರು ಮಾಡಿದ್ದೀನಿ ಅಂತಂದರೆ ಡ್ರಾಮಾ ಜೂನಿಯರ್ ಮತ್ತು ಕಾಮಿಡಿ ಕಿಲಾಡಿನೇ ಕಾರಣ. ಅದಕ್ಕೆ ನಮ್ಮ ಶರಣಯ್ಯ ಅವರೇ ಭಾಳ ಮುಖ್ಯ ಕಾರಣ. ಈ ಮಕ್ಕಳು ಡ್ರಾಮಾ ಜೂನಿಯರ್ ಅಂದರೆ ಈ ಮಕ್ಕಳ ಜೊತೆಗೆ ಕೆಲಸ ಮಾಡೋದಿದೆಯಲ್ಲ, ಅದು ಭಾಳ ಕಷ್ಟವಾದ ಕೆಲಸ. ಯಾಕಂದರೆ ಅವರು ಭಾಳ ಮುಗ್ಧರಾಗಿರ್ತಾರೆ, ಅವ್ರಿಗೇನೂ ಗೊತ್ತಿಲ್ಲ. ದೊಡ್ಡವ್ರಿಗಾದರೆ ಅಟ್ಲೀಸ್ಟ್ ಒಂದಿಷ್ಟೇನೋ ಗೊತ್ತಿರ್ತದೆ, ಮಕ್ಕಳಿಗೆ ಹಾಗಿರೋದಿಲ್ಲ. ಮಕ್ಕಳಿಗೆ ನಾವು ಏನು ಹೇಳ್ತೀವೋ ಅದಷ್ಟೇ ಅವರು ಅದನ್ನು ಗ್ರಹಿಸ್ತಾರೆ ಮತ್ತು ಮಾಡ್ತಾ ಹೋಗ್ತಾರೆ. ಈ ಈ ಡ್ರಾಮಾ ಜೂನಿಯರ್ನಲ್ಲಿ ಈ ಈ ಮಕ್ಕಳು ಎಷ್ಟು ಮುಗ್ಧರು ಅಂದರೆ, ನೀವು ಯಾವುದನ್ನೇ ಅಭಿನಯ, ಯಾವುದೇ ಪಾತ್ರ ಕೊಡಿ, ಯಾವುದೇ ಪಾತ್ರವನ್ನು ಕೂಡ ಅವರು ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಂದರೆ, ಅವ್ರಿಗೆ ನಾವು ಏನನ್ನು ಹೇಳ್ತೀವೋ ಅದನ್ನು ಅಷ್ಟನ್ನೇ ಗ್ರಹಿಸ್ತಾರೆ. ಮತ್ತು ಅವ್ರಿಗೆ ಅವ್ರಿಗೆ ಪೇ ಅವರ ಅವ್ರ ಅವರ ಫ್ಯಾಮಿಲಿಗಳು ಅಥವಾ ಅವರ ಅಮ್ಮಂದಿಕ್ಕರು ಅವರು ನೋಡೋದಕ್ಕೆ ಬರ್ತಾರೆ. ಅವರು ಕೂಡ ಅವ್ರ ಜೊತೆಗೆ ನಿಂತು ರಾತ್ರೆಲ್ಲ ಕಲಿಸ್ತಾರೆ, ಮತ್ತು ಮಾರನೇ ದಿನ ಬಂದು ಅವ್ರು ಮಾಡ್ತಾರೆ. ಈ ನಾವು ಏನೋ ಒಂದಿಷ್ಟು ಒಂದು ದಿನ ಅವರು ಒಂದು ಬ್ಲಾಕ್ ಮಾಡಿ ಕಳಿಸ್ತೀವಿ, ಒಂದು ದಿನ ಮಕ್ಕಳ ಹೀಗೆ ಬರಬೇಕು, ಈ ಥರ ಈ ಡೈಲಾಗನ್ನು ಹೀಗೆ ಹೇಳಬೇಕು, ಹೀಗೆ ನಡೆದಾಡಬೇಕು, ಹೀಗೆ ಬ್ಲಾಕಿಂಗ್ ಇದೆ, ಇದೆಲ್ಲವನ್ನೂ ಅವ್ರಿಗೆ ತಿಳಿಸಿ ಹೇಳಿದಾಗ ಮಾರನೇ ದಿನ ರಾತ್ರೆಲ್ಲ ಪ್ರಾಕ್ಟೀಸ್ ಮಾಡಿಕೊಂಡು ಕರೆಕ್ಟಾಗಿ ತಂದು ಒಪ್ಪಿಸ್ಬಿಡೋರು. ಹಾಗೆ ಮಕ್ಕಳ ಜೊತೆ ಕೆಲಸ ಮಾಡೋದಿಲ್ಲ, ಅದು ಭಾಳ ಮುಗ್ಧವಾದ ಕೆಲಸ ಅದು. ಯಾಕೆಂದರೆ ಒಬ್ಬ ಮಗುನಿಗೆ ನಾನಿಲ್ಲಿ ಕಲಿಸ್ತಾ ಇರ್ತೀನಿ, ಇನ್ನೊಬ್ಬರು ಯಾವನೋ ಬಂದು ಸರ್ ಹಿಂಗಂತಾನೆ, ಇನ್ನೊಬ್ಬ ಯಾವನೋ ಬಂದು ಸರ್ ನೋಡಿ ನನಗೆ ಅವ್ನು ಹೊಡೆದ ಅಂತಾನೆ. ಅಂದರೆ ಎಷ್ಟು ಮಟ್ಟಿಗೆ ನಾವು ತಾಳ್ಮೆ ಅಥವಾ ಪೇಷನ್ಸ್ ಅನ್ನೋದು ಇರಬೇಕು ಅಂದರೆ, ನಾವು ಬೈಯಂಗಿಲ್ಲ. ಹೊಡೆದ್ರೆ ಅವನು ಅಳ್ತಾನೆ, ಅಕ್ಕಪಕ್ಕ ಅಲ್ಲಿ ಪೇರೆಂಟ್ಸ್ಗಳಿಗೆಲ್ಲ ಹೇಳ್ತಾರೆ. ನಮ್ಮ ಅಮೃತವಾದ ಶಬ್ದಗಳಿಂದ ಅದು ಬೈಯಂಗಿಲ್ಲ. ಯಾಕಂದರೆ ಹಿಂದೆ ಅಕ್ಕ ಅಲ್ಲೆಲ್ಲ ಅವ್ರ ಅಮ್ಮದಿಕ್ಳು ಇರ್ತಾರೆ, ಏನಪ್ಪ ಈ ಈ ಈ ಅಪ್ಪ ಈ ಮೆಂಟ್ರಿ ಈ ಥರ ಎಲ್ಲ ಬೈತಾನೆ ಅಂತ. ದೊಡ್ಡವ್ರಿಗೆ ಬೈಬೋದು, ಯಾವ್ಯಾವುದೋ ಭಾಷೆ ಸಂಸ್ಕೃತ ಭಾಷೆಯಿಂದ ಬೈತೀವಿ, ಅವ್ರಿಗೆ ಅದು ಏನೂ ಅನಿಸೋದಿಲ್ಲ. ಹಾಗೆ ಮಕ್ಕಳ ಜೊತೆಗೆ ಕೆಲಸ ಮಾಡೋದಿದೆಯಲ್ಲ, ಭಾಳ ಕಷ್ಟವಾದ ಕೆಲಸ. ಅಷ್ಟೇ ಅಷ್ಟೇ ಪ್ರೀತಿ ಮಾಡ್ತಾರೆ. ನಾನು ಅವಾಗ ಈ ಈ ಇಷ್ಟಿಷ್ಟು ಕೂದಲುಗಳನ್ನ ಬಿಡ್ತಿದ್ದೆ, ಗಡ್ಡ ಕೂದಲೆಲ್ಲ. ಅವರೆಲ್ಲ ನಾನು ಹಿಂಗೆ ಸುಮ್ಮನೆ ಬಂದು ಕೂತ್ಕೊಂಡು ಊಟ ಆದಮೇಲೆ ಈ ಹಿಂಗೆ ಸುಮ್ಮನೆ ಕೂತ್ಕೊಂಡ್ರು ಸಾಕು, ನಿದ್ರೆ ಬಂದುಬಿಡೋದು. ಅವರು ಬಂದು ಈ ಗಡ್ಡಕ್ಕೆಲ್ಲವೂ ಈ ಈ ಜಡೆ ಹಾಕಿ, ಅವ್ರ ಹತ್ರ ಇರೋದು ಮಣಿಗಿಣಿ ಎಲ್ಲ ಹಾಕಿ, ಆಮೇಲೆ ಈ ಕೂದಲಿಗೆಲ್ಲ ಜಡೆ ಹಾಕಿ, ಬಟ್ಟೆ ಹಾಕಿ, ಲಿಪ್ಸ್ಟಿಕ್ ಹಾಕಿ, ನನ್ನ ಆಕೃತಿಯನ್ನೇ ಬದಲಾಯಿಸಿ ವಿಕಾರ ರೂಪ ಮಾಡಿ ತಂದಿಟ್ಬಿಡೋರು. ಆಮೇಲೆ ಒಂದು ಫೋಟೋ ತಗೊಳ್ಳೋದು ನಮ್ಮ ಜೊತೆಗೆ. ಅಂದರೆ ನನ್ನನ್ನು ವಿಕಾರ ಮಾಡಿಕೊಂಡು ಅವ್ರೇನೋ ಅವ್ರಿಗೇನೋ ಸಂಭ್ರಮಿಸ್ತಾರಲ್ಲ, ಅದು ಖುಷಿ ಪಡ್ತಾರಲ್ಲ, ಅದು ಎಂಥ ದೊಡ್ಡ ಖುಷಿ ಅದು. ಆ ಆ ಪೇರೆಂಟ್ಸ್ಗಳು ಕೂಡ ಅವರು ಮನೆಯಿಂದ ಏನೋ ದೋಸೆ ಏನೋ ತಂದುಕೊಳ್ಳೋದು, ಅಥವಾ ಇನ್ನೇನಾದರೂ ಸಂಬಂಧಪ ಏನಾದರೂ ಬರ್ತಡೇಗೆ ಸಂಬಂಧಪಟ್ಟು ಊಟ ಹಾಕ್ಸೋದು, ಈ ಥರದ್ದು ಪ್ರೋಸೆಸ್ಸುಗಳು ನಿಮಗೆ ಡ್ರಾಮಾ ಜೋನಲ್ಲಿ ಭಾಳ ಅದ್ಭುತವಾಗಿ ಕಾಣಿಸ್ತಾ ಹೋಗೋದು.
ಅದಾದಮೇಲೆ ಎರಡನೇ ಸೀಸನ್ ಮಾಡಿದೆ, ಮೂರನೇ ಸೀಸನ್ ಡ್ರಾಮಾ ಜೂನಿಯರು, ಎರಡನೇ ಸೀಸನ್ ಕಾಮಿಡಿ ಕಿಲಾಡಿ, ಹಿಂಗೆ ನಾಲ್ಕೈದು, ಆಮೇಲೆ ಚಾಂಪಿಯನ್ಶಿಪ್ಪು, ಈ ಥರದ್ದು ಕಂಪ್ಲೀಟ್ ಡ್ರಾಮಾ ಜೂನಿಯರ್ಗೂ ಕಾಮಿಡಿ ಕಿಲಾಡಿಗೂ ಇವತ್ತು ತನಕ ನಾನು ಮೆಂಟ್ರಾಗಿದ್ದೀನಿ ಅಂತಂದರೆ ಬಹುಶಃ ಅದನ್ನು ಎಲ್ಲ ಒಂದು ಸ್ವಲ್ಪ ಉಳಿಸ್ಕೊಂಡಿದ್ದೀನಿ ಅಂತ ಅನ್ನಿಸ್ತಿದೆ. ಆ ಪ್ರಾಮಾಣಿಕತನ ಆಗಲಿ ಅಥವಾ ಆ ಟೈಮಿಂಗ್ಗೆ ಆ ಟೈಮಿಗೆ ಹೋಗಿ ರಿಹರ್ಸಲ್ ಮಾಡೋದು, ರಾತ್ರಿ ಆಯಿತು ಹಗಲು ಗೊತ್ತಿಲ್ಲ, ಮನೆಗೆ ಎಷ್ಟೊತ್ತು ಬರ್ತೀವೋ ಗೊತ್ತಿಲ್ಲ, ಮತ್ತು ಬೆಳಗ್ಗೆ ಮುಂಚೆ ಎದ್ದು ಮತ್ತು ಏಳು ಗಂಟೆಗೆ ಕಾಲ್ ಟೈಮ್ ಇರ್ತದೆ ಶೂಟಿಂಗ್ ದಿನ, ರಾತ್ರೆಲ್ಲ ಕೆಲಸ ಮಾಡ್ತೀವಿ. ಆ ಬದ್ಧತೆ ಬಹುಶಃ ನನ್ನನ್ನು ಇಷ್ಟು ವರ್ಷ ಡ್ರಾಮಾ ಜೂನಿಯರ್ಲಿ ಮತ್ತು ಕಾಮಿಡಿ ಕಿಲಾಡಿಲಿ ಮೆಂಟ್ರಾಗಿ ಉಳಿಸ್ಕೊ ಬಂದಿರೋದು ಅದೇ ಕಾರಣ ಅಂತ ಅನಿಸುತ್ತೆ. ಇವತ್ತಿಗೂ ಕರೀತಾರೆ ಪಾಪ, ಬೆ ಭರ್ಜರಿ ಬ್ಯಾಚುಲರ್ಸ್ಗೆ ಸ್ಕಿಟ್ಗಳನ್ನ ಮಾಡಿಸ್ತೀನಿ, ಮಹಾನಟಿಗಳಿಗೆ ಅಲ್ಲಿ ವರ್ಕ್ಶಾಪ್ಗಳನ್ನ ಮಾಡ್ತೀನಿ. ಕಳೆದ ಫಸ್ಟ್ ಸೀಸನ್ ಮಹಾನಟಿಗೆ ಫಸ್ಟ್ ಒಂದು ಹತ್ತು ಹದಿನೈದು ದಿವಸ ವರ್ಕ್ಶಾಪ್ಗಳಿರ್ತದೆ, ಅಲ್ಲಿ ಅಲ್ಲಿ ಅವ್ರ ಜೊತೆ ಕೆಲಸ ಮಾಡ್ತೀನಿ, ಮತ್ತು ಅವ್ರ ಜೊತೆಗೆ ಸ್ಕಿಟ್ಗಳನ್ನ ಮಾಡಿಸ್ತೀನಿ. ಭರ್ಜರಿ ಬ್ಯಾಚುಲರ್ಸ್ಗಳಿಗೆ ಹೋಗಿ ಫಸ್ಟ್ ಸೀಸನ್ ಮಾಡ್ತೀವಿ, ಈಗ ಸೆಕೆಂಡ್ ಸೀಸನ್ನು ಸ್ಕಿಟ್ಗಳನ್ನ ಮಾಡಿಸ್ತೀವಿ. ಹಾಗಾಗಿ ಈ ಈ ಈ ಡ್ರಾಮಾ ಜೂನಿಯರ್ ಮತ್ತು ಕಾಮಿಡಿ ಕಿಲಾಡಿ ಈ ಅನುಭವ ಇದೆಯಲ್ಲ, ಭಾಳ ಅದ್ಭುತವಾಗಿರುವಂತಹ ಅನುಭವ. ನನ್ನ ಸ್ಟೇಜ್ ಮೇಲೆ ಕರೆಸೋದು, ಕರೆಸ್ತಾರೆ, ನಾನೇನೋ ಮಾತಾಡ್ತೀನಿ. ಕೆಲವು ಸಲ ಒಂದು ಸ್ಕಿಟ್ಗಳು ಕ ಕಾಮಿಡಿ ಕಿಲಾಡಿಲಿ ನನ್ನ ಸ್ಕಿಟ್ಟು ತೋಪೆದ್ದು ಹೋಗ್ಬಿಡ್ತದೆ. ಆವಾಗ ರಕ್ಷಿತಾ ಮೇಡಮ್ ಬೈಯೋರು, ಏಯ್ ಏನೋ ಸ್ಕಿಟ್ ಮಾಡಿದೆ. ಆವಾಗಲೂ ಕೂಡ ನಾನು ಹಿಂಗೆ ಕೈ ಕಟ್ಕೊಂಡು ಹಿಂಗೆ ಸ್ಮೈಲ್ ಮಾಡ್ಕೊಂಡಿರ್ತಿದ್ದೆ. ನನ್ನ ಸ್ಕಿಟ್ ಗೆದ್ದಾಗಲೂ ಕೂಡ ಹಿಂಗೆ ಕೈ ಕಟ್ಕೊಂಡು ಸ್ಮೈಲ್ ಮಾಡ್ತಿದ್ದೆ, ಸ್ಮೈಲ್ ಮಾಡ್ಕೊಂಡಿರ್ತಿದ್ದೆ. ಆ ಮೇಡಮ್ ಹೇಳೋರು, ಏನೋ ಗೆದ್ದಾಗೂ ನಾವು ಬೈದರು, ಗೆದ್ದಾಗೂ ನಾವು ಹೊಗಳಿದ್ರು ಹಿಂಗೆ ಮಾ ಇರ್ತೀಯ, ನಾವು ಸೋತಾಗ ನೀನು ನಿನ್ನ ಸ್ಕಿಟ್ ಸೋತಾಗ ಬೈದಾಗಲೂ ನೀನು ಹಿಂಗೆ ಇರ್ತೀಯಲ್ಲ, ಹೆಂಗೋ ಇದು ಈ ಹೆಂಗೆ ಹೆಂಗೆ ಹಿಂಗೆ ಇರೋಕ್ಕೆ ಸಾಧ್ಯ ಅಂತ. ನನಗೊಂದು ಭಾಳ ದೊಡ್ಡದು ನೆನಪಿ, ದೊಡ್ಡ ಮಾತುಗಳು ನೆನಪಿರ್ತ ನೆನಪಿತ್ತು. ಸೋತಾಗಲೂ ಮತ್ತು ಗೆದ್ದಾಗಲೂ ಸಮಾನವಾಗಿರೋದಿದೆಯಲ್ಲ, ಅದು ಭಾಳ ಕಷ್ಟವಾದ ಕೆಲಸ. ಸೋತಾಗ ಅಳದೆ ಅಥವಾ ದುಃಖ ಪಡದೆ, ಗೆದ್ದಾಗ ಹಿಗ್ಗದೆ, ಹಾಗೆ ಎರಡನ್ನೂ ಕೂಡ ನಾನು ಸಮ. ಇವತ್ತಿಗೂ ನಾನು ಎಲ್ಲಾದರೂ ಯಾರ್ದಾದ್ರು ಮನೆಗೆ ಸ್ವೀಟು ಖಾರ ತಂದುಬಿಟ್ರೆ ಫಸ್ಟ್ ನಾನು ತಿನ್ನೋದೇ ಖಾರ, ಆಮೇಲೆ ಸ್ವೀಟ್ ತಿಂತೀನಿ, ಚೆನ್ನಾಗಿ ತಿಂತೀನಿ. ಯಾಕಂದರೆ ಈ ನಾನು ಬದುಕಿನಲ್ಲಿ ಬಹುಶಃ ಭಾಳ ಸುಖ ನೋಡೋದಕ್ಕಿಂತ ಭಾಳ ಕಹಿ ಘಟನೆ ಆದ್ದೇ ಭಾಳಷ್ಟು ಇದ್ದಾವೆ ನನಗೆ. ಬೆಂಗಳೂರು ಬಂದಾಗ ಬಹುಶಃ ಒಂದು ಒಂದು ದಿನ ಎರಡು ದಿನ ಊಟಕ್ಕೂ ಇದ್ದಿರಲಿಲ್ಲ ನನಗೆ. ಆವಾಗ ನಾನು ಮಹಾಲಕ್ಷ್ಮಿ ಲೇಔಟಲ್ಲಿದ್ದೆ. ಅಲ್ಲಿ ಈ ಈ ಮಹಾಲಕ್ಷ್ಮಿ ಅಲ್ಲಿ ದೊಡ್ಡ ತಿರುಪತಿ ದೇವಸ್ಥಾನ ಇದೆ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ. ಅಲ್ಲಿ ಪ್ರಸಾದ ತಿಂದ್ಕೊಂಡು ಬದುಕಿರೋದು ಅಂದರೆ ಬದುಕಿರೋದು ಮೀನ್ಸ್ ಇಲ್ದಿದ್ದಾಗ ಏನು ಮಾಡೋಣ, ಯಾರು ಕೇಳೋಣ ದುಡ್ಡು? ಎಷ್ಟೋ ದಿನ ಇವತ್ತಿಗೂ ನನ್ನ ಶ್ರೀರಾಮ ಹೆಗಡೆ ಅಂತ ಒಬ್ಬಿದ್ದಾನೆ, ನಾಲ್ಕೈದು ವರ್ಷ ಅವನ ರೂಮಲ್ಲೇ ಇದ್ದೀನಿ. ಇವತ್ತರೆಗೂ ನಾನು ಅವನಿಗೆ ಆ ಬಾಡಿಗೆನೇ ಕೊಟ್ಟಿಲ್ಲ. ನನ್ನ ಕೆಲಸ ಏನು, ಅವ್ನು ಬಂದಾಗ ಅಡುಗೆ ಮಾಡಿ ಅವನಿಗೆ ಬಡಿಸೋದು. ಹಾಗಾಗಿ ಬದುಕು ಅನ್ನೋದು, ಸಾಧನೆ ಅನ್ನೋದು ಬಹುಶಃ ಸುಲಭವಾಗಿ ಯಾವುದೂ ಬರೋದಿಲ್ಲ. ಅದಕ್ಕೆ ಅದರದ್ದೇ ಆದ ಶ್ರಮ ಇದ್ದಾಗ ಮಾತ್ರ, ಅದೇ ಫೀಲ್ಡಲ್ಲಿ ನಿಮ್ಮ ಕೆಲಸ ಮಾಡ್ತಾ ಹೋದಾಗ ಮಾತ್ರ ಬರುವಂಥದ್ದು. ಹಾಗಾಗಿ ಈ ಈ ಬದುಕಿದೆಯಲ್ಲ, ಭಾಳ ದೊಡ್ಡ ಪಾಠ ಕಲಿಸಿದೆ. ರಂಗಭೂಮಿ ಅನ್ನೋದು ನನಗೆ ಆತ್ಮಸ್ಥೈರ್ಯವನ್ನು ಕೊಟ್ಟಿದೆ. ಬದುಕಿನ ಆತ್ಮಸ್ಥೈರ್ಯ ಕೊಟ್ಟದ್ದು ರಂಗಭೂಮಿ. ಬದುಕಿ ಬದುಕಬೇಕು ಅನ್ನೋದು ಕಿಚ್ಚು ಕೊಟ್ಟದ್ದು ರಂಗಭೂಮಿ. ಏನೋ ಮಾಡಬೇಕು, ಹೊಸದೇನೋ ಮಾಡಬೇಕು ಅನ್ನೋದು ಕೊಟ್ಟದ್ದು ರಂಗಭೂಮಿ. ಹಾಗಾಗಿ ರಂಗಭೂಮಿ ಭಾಳ ದೊಡ್ಡ ಪಾಠ ಕಲಿಸಿದೆ, ಭಾಳ ದೊಡ್ಡ ಬದುಕು ಕೊಟ್ಟಿದೆ. ನಾಳೆ ನಾವೆಲ್ಲ ನಾನು ಹೇಗೆ ಅಂತಂದರೆ, ನಾಳೆ ನಾನು ಹೇಗೆ ನಾನು ನಾನು ನಾವು ಹೇಗೆ ಬದುಕ್ತೀನಿ ಅನ್ನೋದು ನನಗೆ ಗೊತ್ತಿಲ್ಲ. ನಾಳೆಗೆ ನನ್ನ ಕೆಲಸ ಇದೆಯೋ ಅಥವಾ ಯಾವುದರಿಂದ ಸಂಪಾದನೆ ಬರ್ತದೋ ಅಥವಾ ದುಡ್ಡು ಬರ್ತದೋ, ಇದು ಯಾವುದೂ ಗೊತ್ತಿಲ್ಲ. ಆದರೆ ಇವತ್ತಿನ ಬದುಕು, ಇವತ್ತಿನ ದಿನ ಚೆನ್ನಾಗಿ ಬದುಕೋದು. ನಾಳೆಗೆ ದುಡ್ಡು ಬರ್ತದೋ ಅಥವಾ ಕೆಲಸ ಸಿಗುತ್ತೋ ಇದು ಯಾವುದೂ ಗೊತ್ತಿಲ್ಲ. ಊಟಕ್ಕೋಸ್ಕರ ನಾಟಕ ಮಾಡಿದ್ದೀನಿ, ಎಣ್ಣೆಗೋಸ್ಕರ ನಾಟಕ ಮಾಡಿದ್ದೀನಿ ಸರ್. ಏನೂ ಕೆಲಸ ಇಲ್ಲ ಅಂಬ ಇವತ್ತು ಅದಕ್ಕೋಸ್ಕರ ನಾಟಕ ಮಾಡಿದ್ದೀನಿ. ಹಾಗಾದರೆ ನಾಟಕ ಅನ್ನೋದು ನನಗೆ ಅದು ಬಹುಶಃ ಒಳಗಡೆಯಿಂದ ನಾನು ಕಂಡುಕೊಂಡಿರೋ ಸತ್ಯಗಳು ಅವೆಲ್ಲವೂ. ಊಟಕ್ಕೋಸ್ಕರ ಕೊನೆ ಕೊನೆಗೆ ಎಷ್ಟೋ ಹೇಳೋರು ಊಟಕ್ಕೋಸ್ಕರನೇ ಬರ್ತಾನೆ ಅಂತ. ಆದರೆ ಅನಿವಾರ್ಯ, ಏನೂ ಮಾಡೋಕ್ಕೆ ಬರಲ್ಲ. ಯಾಕಂದರೆ ದುಡ್ಡು ಅನ್ನೋದು ಸರ್ ರಂಗಭೂಮಿಯಲ್ಲಿ ನಿಮ್ಗೆ ಸಿಗೋದಿಲ್ಲ. ಒಂದು ಸಲ ಏನಾಗಿತ್ತು ಅಂದರೆ, ಅತ್ತಿಗುಪ್ಪೆ ಹತ್ರ ಅಲ್ಲೊಂದು ಸಿಗರೆಟ್ ಅಂಗಡಿ ಇದೆ, ಅಲ್ಲಿ ಸಿಗರೆಟ್ ಸತ್ತ ನಿಂತಿದೆ, ಹದಿನಾರು ರೂಪಾಯಿ ಇದೆ. ನಾನು ರಿಹರ್ಸಲ್ಗೆ ಹೋಗಬೇಕು. ಆ ಆಂಜನೇಯ ಗುಡ್ಡ, ಆಂಜನೇಯ ಶ್ರೀ ಶ್ರೀನಗರದ ಹತ್ರ. ಆ ಪೊಲೀಸರು ಬಂದರು, ಬಂದು ಹಿಡ್ಕೊಂಡು ನಾನು ಸಿಗರೆಟ್ ಸೇದ್ತಿದ್ದೆ, ಬಿಸಾಕದೆ. ಅವ್ರು ನೋಡಿ ಬನ್ನಿ ಹತ್ತು ಹತ್ತಿ ಅಂತಂದರು. ನಾನು ಸರ್ ನಿಮ್ಗೆ ರೆಸ್ಪೆಕ್ಟ್ ಕೊಟ್ಟೆ ಸರ್, ಬಿಸಾಕಂದಲ್ಲ ಅಂತ. ಏಯ್ ಹತ್ರಿ ಅಂತ ಹತ್ತು ಕೂತ್ಕೊಂಡೆ. ಕೂತ್ಕೊಂಡು ವಿಜಯನಗರ ಪೊಲೀಸ್ ಸ್ಟೇಷನ್ ಕರ್ಕೊಬಂದರು. ಕರ್ಕೊಬಂದು ಫೈನ್ ಕಟ್ರಿ ಅಂತಂದರು. ನನ್ನ ಹತ್ರ ದುಡ್ಡಿಲ್ಲ. ಎಲ್ಲ ಯಾರ್ಯಾರಿಗೂ ಆ ಸಮಯಕ್ಕೆ ಫೋನ್ ಮಾಡಿದೆ, ಯಾರೋ ಅವನಲ್ಲಿದ್ದಾನೆ ಇಲ್ಲಿದ್ದಾನೆ ಅಂತಂದ, ಆಗಲ್ಲ ಕಣೋ ಅಂತಂದ. ನಾನು ಏನು, ನನಗೆ ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೆ ಕೂತು ನನಗೆ ರಿಹರ್ಸಲ್ ಬೇರೆ ಹೋಗಬೇಕು, ಏನು ಮಾಡ್ಬೇಕಂತ ಗೊತ್ತಾಗಲಿಲ್ಲ. ಯಾರು ನನ್ನ ಪೊಲೀಸು ಎತ್ತಕೊಂಡು ಬಂದಿದ್ನ ಅವನ ಹತ್ರನೇ ಹೋದೆ. ಸರ್ ಎಷ್ಟು ಕಟ್ಟಬೇಕು ಅಂತಂದೆ. ಮುನ್ನೂರು ರೂಪಾಯಿ ಕಟ್ರಿ ಅಂತಂದು. ಸರ್ ಒಂದು ಮುನ್ನೂರು ರೂಪಾಯಿ ಸಾಲ ಕೊಡಿ, ನಿಮ್ಮ ನಂಬರ್ ತಗೊಂಡು ಹೋಗ್ತೀನಿ, ನಿಮಗೆ ಗೂಗಲ್ ಪೇ ನಾನು ಮಾಡ್ತೀನಿ ಅಂತಂದೆ. ಅವನನ್ನು ನೋಡ್ದ, ಏಯ್ ಹೋಗ್ರಿ ಅಂತಂದ. ಅಂದರೆ ಬದುಕನ್ನು ನೀವು ಕೆಲವು ಸಲ ಭಾಳ ಪ್ರಾಮಾಣಿಕವಾಗಿದ್ದರೆ ಆ ನಮ್ಗೆ ಗೊತ್ತಿಲ್ದಂಗೆ ಏನೋ ಒಳ್ಳೇದಾಗುತ್ತಾ ಹೋಗ್ತದೆ. ಅಲ್ಲಿಂದ ನಾನು ರಿಹರ್ಸಲ್ಗೆ ಹೋದೆ. ಇನ್ನೊಂದು ಸಲ ಏನಾಗಿತ್ತು ಅಂದರೆ, ಪ್ಯಾಲೇಸ್ ಗುಟ್ಟಳ್ಳಿ ಹತ್ರ ಏನು ಮಾಡ್ಬೇಕು ಬದುಕಿನಲ್ಲಿ, ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಸಿನಿಮಾಗೆ ಹೋಗ್ಬೇಕು ಅಥವಾ ಇವ ಅವಕಾಶ ಇಲ್ಲ, ಅಥವಾ ಇಲ್ಲಿ ನಾಟಕದಲ್ಲಿ ಬಂದರೆ ಇದು ಎಲ್ಲ ಎರಡು ಸಾವಿರದ ಒಂಬತ್ತರಲ್ಲಿ ನಾಟಕ ಬಂದರೆ ಈ ಯಾರು ನಮ್ಮ ನಾಟಕ ನಾಟಕ ಮಾಡಿದ್ರೆ ನಮ್ಗೆ ದುಡ್ಡು ಕೊಡ್ತಿರ್ಲಿಲ್ಲ. ವರ್ಷ ಪೂರ್ತಿ ನಾಟಕ ಮಾಡಿಸ್ರು ಒಂದು ರೂಪಾಯಿ ಕೊಡ್ತಿರ್ಲಿಲ್ಲ. ನೀನು ಹೇಗೆ ಊಟ ಮಾಡ್ತೀಯ, ರಿಹರ್ಸಲ್ ಮುಗಿಸ್ಕೊಂಡು ಗಾಡೀಲಿ ಹೋಗ್ತೀಯ, ನೀನು ಯಾರು ಡ್ರಾಪ್ ಮಾಡ್ತಾರೆ, ಇದು ಯಾವನೂ ಕೇಳಲ್ಲ. ಎಲ್ಲೆಲ್ಲಿಂದ ಎಲ್ಲಿಂದ ಬಿ ಎಚ್ ಎಲ್ ಹತ್ರದಿಂದ ಮುಡ್ಲಪಳ್ಳಿಗೆ ನಡ್ಕೊ ಬಂದಿದ್ದೀನಿ. ನಾಯಿಗಳ ಕಾಟ ರಾತ್ರಿ ಹನ್ನೊಂದು ಗಂಟೆಗೆ. ಒಂದು ದಿವಸ ಒಂದಿನ ಏನಾಗಿದೆ, ಪ್ಯಾಲೇಸ್ ಗುಟ್ಟಲ್ಲಿ ಅಲ್ಲಿ ರೂಮು ರೋಡ್ ಕ್ರಾಸ್ ಮಾಡ್ತಿದ್ದೆ. ಯಾವ ಯಾವ ಮೂಡಲ್ಲಿದ್ದು ನನಗೂ ಗೊತ್ತಿಲ್ಲ. ಯಾವನೊಬ್ಬ ಬಂದ ರೋಡಲ್ಲಿ ಗುದ್ದ ನನಗೆ, ಅವನು ಬಿದ್ದ, ನಾನು ಬೀಳಲಿಲ್ಲ. ಅವನು ನೋಡ್ದೆ ನನ್ನ, ರೀ ನೀವು ಸಾಯೋದಿಲ್ಲದೆ ನನ್ನನ್ನು ಸಾಯಿಸ್ತಿರಲ್ರಿ ಅಂತಂದೆ. ನನಗೆ ಏನು ಹೇಳ್ತಾರೆ ಅಂತ ಗೊತ್ತಾಗಲಿಲ್ಲ ನನಗೆ. ಸುಮ್ಮನೆ ನನ್ನ ಪಾಡಿಗೆ ನಾನು ಬಂದೆ. ಅಂದರೆ ಆ ಸಂದ ಆ ಸಮಯದಲ್ಲಿ ದುಡ್ಡಿಲ್ಲ, ಊಟ ಇಲ್ಲ, ಒಂಥರ ಹುಚ್ಚು ಹುಚ್ಚಿನ ಥರ, ಹುಚ್ಚ ಬಹುಶಃ ಹುಚ್ಚು ಥರ ಆಗೋಗ್ಬಿಟ್ಟಿದ್ ನಾನು. ಅಲ್ಲಿ ಅದೇ ಅಲ್ಲಿ ಪ್ಯಾಲೇಸ್ ಹೋಟೆಲಲ್ಲಿ ರೂಮ್ ಮಾಡಿದ್ದೆ. ಆ ರೂಮು ಅಲ್ಲೊಂದು ಮಜಾ. ಈ ಅದ್ರ ಪಕ್ಕದಲ್ಲಿ ಒಂದು ಮೂರ್ನಾಲ್ಕು ಜನ ರೂಮ್ ಮಾಡಿದರು ಹುಡುಗರೆ ಒಂದೇ ರೂಮಲ್ಲಿ. ಅವ್ರಿಗೆ ಎಣ್ಣೆ ಕುಡಿ ಚಟ. ಒಂದಿನ ಏನಾಗಿದೆ, ನಾವು ಎಲ್ಲ ಅವನು ಬರ್ತಡೇ ಫುಲ್ಲು ಎಲ್ಲರೂ ಟೈಟ್ ಆಗು ಟೈ ಫುಲ್ ಟೈಟ್ ಎಣ್ಣೆ. ನಾಲ್ಕು ಗಂಟೆ ತನಕ ಮೆಜೆಸ್ಟಿಕ್ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಸಿಗರೇಟೆಲ್ಲ ಹೊಡ್ಕೊಂಡು ಎಣ್ಣೆ ಕುಡ್ಕೊಂಡಿದ್ವಿ. ಆ ರಾತ್ರಿ ಎಲ್ಲ ಎಲ್ಲ ವಾಮಿಟ್ ಮಾಡಿಬಿಟ್ಟಿದ್ವಿ. ಆ ರಾತ್ರಿ ಅದೇ ಪೋರ್ಸಲ್ಲಿ ವಾಮಿಟ್ ಮಾಡಿದ್ರೆ ಎಲ್ಲವೂ ನೀರು ಹಾಕಿ ಹೋಗಿದೆ. ಅದು ಏನಾಗಿದೆ, ಹೋಗಿ ಓನರ್ ಮನೆ ಮುಂದೆ ಹೋಗಿ ಎಲ್ಲ ಸ್ಟಾಕ್ ಆಗಿಬಿಟ್ಟಿದೆ. ಎಲ್ಲ ವಾಮಿಟ್ ಮಾಡಿದೆ ನನ್ನ ಮಗ, ಎಲ್ಲ ಫುಲ್ ಟೈಟು. ಬೆಳಗ ಮುಂಚೆ ಓನರು ಓನರ್ ಆಂಟಿ ಬಂದು, ಏಯ್ ಖಾಲಿ ಮಾಡಿ, ಎಲ್ಲ ರೂಮ್ ಖಾಲಿ ಮಾಡಿ ಖಾಲಿ ಮಾಡಿ ಅಂತ ಇಮ್ಮಿಡಿಯೇಟಾಗಿ ಖಾಲಿ ಮಾಡಿಸಿದ್ರು. ಎಲ್ಲೋಗೋಣ ಗೊತ್ತಿಲ್ಲ. ಮತ್ತೆ ಬ್ಯಾಗ್ ಹಾಕೊಂಡು ಮತ್ತೆ ಯಾರನ್ನೋ ಹುಡ್ಕೊಂಡು ಹೋಗೋದು. ಅಂದರೆ ಮನೇಲಿ ದುಡ್ಡು ಕೇಳೋಕ್ಕಾಗೋದಿಲ್ಲ. ಮನೇಲಿ ನಾನು ಏನು ಮಾಡ್ತೀನಿ ಅಂತ ಏನೂ ಹೇಳಲ್ಲ. ನಮ್ಮ ಅಪ್ಪಗೆ ಭಾಳ ಬೇಜಾರಾಗಿತ್ತು, ಏ ಎಲ್ಲರೂ ಒಂದು ಕೆಲಸ ಮಾಡೋ, ಜಾಬ್ ಮಾಡೋ ಅಂತ. ಹಾಗಾಗಿ ಅದನ್ನು ಕೇಳೋಕ್ಕಾಗಲ್ಲ, ನಮ್ಗೆ ನಾವೇ ಅನುಭವಿಸ್ ಅನುಭವಿಸ್ಬೇಕು. ಆಮೇಲೆ ನಮ್ಮ ಅಪ್ಪನಿಗೆ ಈ ಟಿ ವಿಯಲ್ಲೆಲ್ಲ ಬರೋದು ನೋಡಿ, ಆಮೇಲೆ ಅಕ್ಕಪಕ್ಕದವ್ರ ಮನೆಯವರು, ನಮ್ಮ ಈ ಬ್ರಾಹ್ಮಣರ್ಸೆಲ್ಲ ಟಿ ವಿ, ಏ ನಿನ್ನ ಮಗ ಟಿ ವಿಯಲ್ಲಿ ಬರ್ತಾನೆ ಕಣೋ ಅಂತ ಅಪ್ರಿಷಿಯೇಟ್ ಮಾಡಿದಾಗ, ಏ ಸೂಪರ್ ಕಣ, ಹಂಗೆ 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 ಹೇಳವ. ಅಂದ್ರೆ ಅಷ್ಟು ವರ್ಷ ಈ ಶ್ರಮ ಇದೆಯಲ್ಲ, ಅದು ನಾವೇ ಅನುಭವಿಸ್ಕೋಬೇಕು. ಅದು ಯಾವಾಗೋ ಒಂದು ಸಲ ಏನೋ ಆಗತ್ತಲ್ವ, ಅಲ್ಲಿ ತನಕ ಕಾಯಬೇಕು. ಹಾಗೆ ಹಂಗೆ ಇದೆಲ್ಲವೂ ಬಹುಶಃ ನನ್ನ ಬದುಕಿನಲ್ಲಿ ಎಷ್ಟೋ ಘಟನೆಗಳು ಆಗ್ತಾ ಹೋದ್ವು. ಈ ಇಪ್ಪತ್ತೈದು ವರ್ಷ ಜರ್ನಿ ಶುರು ಆಯಿತು. ನನ್ನ ನಾಟಕ, ನನ್ನ ನನ್ನ ಬದುಕೇ ನಾಟಕ ಮಾಡ್ತಾ ಶುರು ಮಾಡ್ತಾ ಹೋದೆ. ಹಾಗಾಗಿ ಕಳೆದ ಇಪ್ಪತ್ತೈದು ವರ್ಷದಲ್ಲಿ ನನ್ನ ಈ ಬದುಕಿನ ಜರ್ನಿ ರಂಗಭೂಮಿಯಿಂದ ಡ್ರಾಮಾ ಜೂನಿಯರ್, ಕಾಮಿಡಿ ಕಿಲಾಡಿ ಇಲ್ಲಿಂದ ಶುರುವಾಗಿ ಈಗ ಒಂದು ಎರಡು ಮೂರು ವರ್ಷದಿಂದ ಇನ್ನೊಂದು ಹೊಸದೇನೋ ಒಂದು ಶುರು ಮಾಡಿದ್ದೀನಿ.